ಕಾನೂನು ಬಾಹಿರ ಎನ್ನುವುದಕ್ಕೆ ಇಲ್ಲಿ ಪಂಚಾಯತಿನ ಪರ್ಮಿಷನ್ ಇಲ್ಲ ಅವರಿಗೆ. ಆರ್ ಬಿ I ಹೇಳಿದೇನೆಂದ್ರೆ ಇನ್ಫಾರ್ಮೇಷನ್ is not available ಅಂತ ನಮಗೆ ಕೊಟ್ಟಿದ್ದಾರೆ. ಎಸ್ ಬಿ I ಹೇಳಿದ್ದೇನೆಂದ್ರೆ S K D R D P B C trust ಅಂತ, ಅದು ನಿಮಗೆ ಕೊಡ್ಲಿಕ್ಕೆ ಆಗುದಿಲ್ಲ ವಿವರ ಅಂತ ಎಸ್ ಬಿ ಐ ಬ್ಯಾಂಕ್ ನಮ್ಮಲ್ಲಿ ಹೇಳಿದ್ರು. ರಿಜಿಸ್ಟರ್ ಆಫೀಸರ್ ಅಲ್ಲಿಂದಲೂ ಬಂತು, ಇಲ್ಲಿ S K D R D P B C ಟ್ರಸ್ಟ್ಗೆ ರಿಜಿಸ್ಟ್ರೇಷನ್ ಇಲ್ಲ ಅಂತ. ಪಂಚಾಯತಿಯಲ್ಲಿ ಕೂಡ ಹೇಳುವುದು ಅದನ್ನೇ. ಬಂದ ಮರು ದಿವಸ, ಬಂದ ದಿವಸವೇ ರಾತ್ರಿ ಸಂಘದಲ್ಲಿ ಒಂದು ವಾಯ್ಸ್
കർണാടകയിൽ നിന്ന് ഒരു രണ്ട് പേര്, ഒരു ഒരു ഫിനാൻസ് നടത്തുന്ന ഒരാളും പിന്നെ ഒരാൾ യൂട്യൂബ് ചാനൽ നടത്തുന്ന ഒരാളും. ഇവർ കർണാടകയിൽ കുറെ ഈ പരിപാടി ചെയ്താണ്. ഇവർ രണ്ടാളും കള്ള കള്ളന്മാർ, കുറുക്ക് വഴിയിൽ ക്യാഷ് ഉണ്ടാക്കാൻ വേണ്ടിയിട്ടുള്ള പരിപാടിയാണ്.
ಪ್ರೆಸ್ ಮೀಟ್ ಮಾಡುವಾಗ ದಾಖಲೆ ಎಲ್ಲ ಕೊಟ್ಟಿದ್ದೀರಾ?
ಎಲ್ಲ ಕೊಟ್ಟಿದ್ದೇವೆ. ದಾಖಲೆ ಕೊಡದೆ ಅವರು ಪ್ರೆಸ್ ಮೀಟಿಗೆ ಒಪ್ಪುವುದಿಲ್ಲಲ್ಲ ಸರ್. kasaragod ಜಿಲ್ಲಾ ಪೊಲೀಸ್ ಸೂಪರಿಂಟೆಂಡೆಂಟ್ ಕಂಪ್ಲೇಂಟ್ ಅವರು ಏನು ಹೇಳ್ತಾರೆ ಅಂದ್ರೆ, ನಾವು ಇದನ್ನು ಕ್ರೈಮ್ ಬ್ರಾಂಚಿಗೆ ಬಿಡ್ತೇವೆ ಅಂತ ಕ್ರೈಮ್ ಬ್ರಾಂಚಿಗೆ ಬಿಟ್ಟಿದ್ದಾರೆ. ಈಗ
ಅವರು ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಕೊಟ್ಟಾಗ ನಾನು ಕೇಳಿದೆ ಅವರ ಹತ್ರ, ಸರಿ ನೀವು ಕಂಪ್ಲೇಂಟ್ ಕೊಟ್ಟು ನಾನು ತಪ್ಪೇನು ಅನ್ನಲ್ಲ, ಅದು ನ್ಯಾಯದ ಪರ ಹೋರಾಡಬೇಕು, ನೀವು ಡೈರೆಕ್ಟಾಗಿ ಧರ್ಮಸ್ಥಳ ಹೋಗಿ ಅದರ ಡಾಕ್ಯುಮೆಂಟ್ ತಗೊಂಡು ಬನ್ನಿ. ಆವಾಗ ನಮಗೆ ಅಲ್ಲಿಂದ ತಿಳಿಯಿತು ಇದಕ್ಕೆ ದಾಖಲಾತಿ ಇಲ್ಲ. ಎಸ್ ಬಿ ಐ ಬ್ಯಾಂಕಿನ ಖಾತೆ ನಂಬರು ಬೇರೆನೇ ಇಲ್ಲಿ ಕಾಣ್ತಾ ಇದೆ, ಅದು ಕರೆಕ್ಟಾಗಿ ಕ್ಲಿಯರ್ ಆಗಿ ಬರ್ತಾ ಇಲ್ಲ. ಅದೊಂದು ಅದು
ಮುಳ್ಳೇರಿಯದಲ್ಲಿದೆ, ಬದಿರ್ಕದಲ್ಲಿ ಎಲ್ಲ ಜಾಗದಲ್ಲಿ ಎಸ್ ಬಿ I ಇದೆ. ಯಾಕೆ ಕಾಂಜಂಗಾಡಿನಲ್ಲಿ ಮಾಡಿದ್ದಾರೆ? ಇಲ್ಲಿ ಇಲ್ಲಿಂದ ಕಾಂಜಂಗಾಡ್ಲಿಗೆ ಯಾರು ಕೂಡ ಇದನ್ನು ಕೇಳಿಕೊಂಡು ಹೋಗ್ಲಿಕ್ಕಿಲ್ಲ ಅಂತ ಒಂದು ಉದ್ದೇಶ ಆಗಿರ್ಬೋದು, ನನ್ನ ಡೌಟು.
ಸಿಂಡಿಕೇಟ್ ಬ್ಯಾಂಕ್ ಇತ್ತು ಬದಲು ಈಗ ಕೆನರಾ ಬ್ಯಾಂಕ್ ಆಗಿದೆ. ಆ ಅಕೌಂಟಿಗೆ ಬಂದದ್ದು S B I NEFT cash ಅಂತ. ಯೂನಿಯನ್ ಬ್ಯಾಂಕ್ನವರು ಲೋನ್ ಕೊಟ್ಟರೆ ಅದೇ ಬ್ಯಾಂಕಿಂದ ನನ್ನ ಅಕೌಂಟಿಗೆ ಬರಬೇಕು.
ನನ್ನ ಹೆಸರು ಅಶೋಕ್ ಅಂತ, kasaragod ಲ್ಲಿ ನಾನು, kasaragod ಮಧೂರಲ್ಲಿ. ನಮಗೆ ಈ ಧರ್ಮಸ್ಥಳ ಸಂಘದ ಬಗ್ಗೆ ಮೊದಲೆಲ್ಲ ಒಳ್ಳೆ ಅಭಿಪ್ರಾಯ ಇತ್ತು. ಅಂದರೆ ಈಗ ಬರು ಬರುತ್ತಾ ಕೆಲವರು ಸಂಶಯ ವ್ಯಕ್ತಪಡಿಸ್ತಾ ಇದ್ದರು, ಈ ಧರ್ಮಸ್ಥಳ ಸಂಘ ಮೈಕ್ರೋ ಫೈನಾನ್ಸ್ ಇದೇನು, ಇವರಿಗೆ ಏನಿದೆ, ದಾಖಲೆ ಇದೆಯಾ, ಯಾವ ಥರ ದಾಖಲೆ ಇದೆ ಅಂತ ಎಲ್ಲ ಪ್ರಶ್ನೆಗಳನ್ನು ಜನರು ಹಾಕುವುದನ್ನು ನಾವು ನೋಡಿ, ದೂರದಿಂದ ನೋಡಿ ತಿಳಿದೆವು. ಆಮೇಲೆ ನಾವು ಇಲ್ಲಿ ಕೂಡ ಇದನ್ನೊಂದು ಏನು ಇವರ ದಾಖಲೆ ಇರ್ಬೋದು, ಏನಾದರೂ ಇರ್ಬೋದಾ, ಇಲ್ಲದೆ ಮಾಡ್ತಾ ಇದ್ದಾರೆ ಅಂತ ನಾವು ಇದನ್ನು ತನಿಖೆ ಮಾಡಲಿಕ್ಕೆ ಹೊರಟೆವು. ತನಿಖೆ ಮಾಡುವಾಗ ನಮಗೆ ಸಿಕ್ಕಿದ ದಾಖಲೆಗಳು ಇವರಿಗೆ ಯಾವುದೇ ರೀತಿಯ ದಾಖಲೆಗಳಿಲ್ಲ ಅಂತ. ಅಂದರೆ ಇವರು ಮೈಕ್ರೋ ಫೈನಾನ್ಸ್ ಹಾಗೆ ಮಾಡ್ತಾ ಇದ್ದಾರೆ, ಧರ್ಮಸ್ಥಳ ಸಂಘ ಮಾಡ್ತಾ ಇದ್ದಾರೆ, ಆಮೇಲೆ ಇದು ಮೈಕ್ರೋ ಫೈನಾನ್ಸ್ ಮಾಡ್ತಾ ಇದ್ದಾರೆ, ದುಡ್ಡು ಕೊಡ್ತಾರೆ, ಬಡ್ಡಿ ವಸೂಲಿ ಮಾಡ್ತಾರೆ, ಹದಿಮೂರುವರೆ ಶೇಕಡ ದುಡ್ಡು ಇದು ಹಣ ಅಂತ ಹೇಳ್ತಾರೆ, ಬಡ್ಡಿ ಅಂತ ಹೇಳ್ತಾರೆ. ಆಮೇಲೆ ಇವರಿಗೆ ಬೇಕಾದಷ್ಟು ತಗೊಳ್ತಾರೆ. ಆಮೇಲೆ L I C, micro budget, ಆಮೇಲೆ ಉಳಿದಿದ್ದು ಉಳಿತಾಯಕ್ಕೆ ಅಕೌಂಟ್ ಇಲ್ಲ, ಎಲ್ಲ ಒಂದು ಸಂಶಯ. ಸಂಘದಲ್ಲಿರುವವರು ನನಗೆಲ್ಲ ಕಾರ್ಯ ಮಾಡ್ತಾ ಇದ್ರು ಈ ರೀತಿಯಲ್ಲಿ, ಏನು ಸಂಶಯ ಕೇಳ್ತಾ ಇದ್ರು. ಆದರೆ ಎಲ್ಲ ವ್ಯಕ್ತವಾಗಿ ತಿಳಿಸಲಿಕ್ಕೆ ನನ್ನಲ್ಲಿ ಇರಲಿಲ್ಲ. ಆಮೇಲೆ ನನಗೆ ಗಿರೀಶ್ ರೈ ಅವರನ್ನು ಕಾಂಟ್ಯಾಕ್ಟ್, ಮೊದಲೇ ಕಾಂಟ್ಯಾಕ್ಟ್ ಇತ್ತು, ನಾನು ಅವ್ರ ಹತ್ರ ಎಲ್ಲ ಸಂಶಯಗಳನ್ನು ಕೇಳ್ತಾ ಇದ್ದೆ. ಹೀಗೆ ನೀವು ಸಂಘದಲ್ಲಿ ಇದ್ದವರು ಅವರು.
ನೀವು ಎಷ್ಟು ವರ್ಷ ಆಯ್ತು ಈ ಸಂಘಕ್ಕೆ ಸೇರಿ?
ನಾನು ಸಂಘದಲ್ಲಿ ಅಂದರೆ ನನ್ನ ಮನೆಯಲ್ಲಿದ್ದರು, ಅಮ್ಮ ಇದ್ದರು, ನಾನಾಗಿರ್ಲಿಲ್ಲ ಅದರಲ್ಲಿ.
ಹ್ಮ್.
ಅಮ್ಮ ಇದ್ದರು, ಅಮ್ಮ ಮತ್ತೆ ಬಿಟ್ಟರು. ಅಮ್ಮ ಹತ್ರ ನಾನು ಹೇಳಿದೆ ಬೇಡ, ಅದು ವಾರ ವಾರ ಕಟ್ಟಲಿಕ್ಕೆಲ್ಲ ಕಷ್ಟ ಆಗ್ತದೆ, ಇವತ್ತು ವಾರ ವಾರ ಕಟ್ಟಬೇಕಲ್ಲ, ಆದ ಕಾರಣ ಅದು ಬೇಡ, ಅದು ಸರಿಯಾಗೋದಿಲ್ಲ, ನೀವು ಉಳಿತಾಯ ಇದ್ದರೆ ಏನಾದ್ರು ಉಳಿತಾಯವನ್ನು ಕಟ್ಟೋದು ಬೇಡ.
ಹ್ಮ್.
ಅವರು ದಾಖಲೆ ಎಲ್ಲ ಕೇಳಲಿಕ್ಕೆ ಶುರು ಮಾಡಿದರು, ಆಧಾರ್ ಕಾರ್ಡ್ ಕೊಡಬೇಕು, ಪಂಚಿಂಗ್ ಬೇಕು ಅಂತ.
ಹ್ಮ್.
ಆಗ ನಾನು ಹೇಳಿದೆ, ಅದೇನು ಬೇಡ, ನಾವೊಂದು ಪ್ರೈವೇಟ್ ಸಂಸ್ಥೆಗಾಗಿ ಕೊಡೋದು ಬೇಡ ಅಂತ ಹೇಳಿದೆ ನಮ್ಮ ಹತ್ರ. ಈಗ ಸರ್ಕಾರಕ್ಕೆ ಆದರೆ ಕೊಡ್ಬೋದು, ಯಾಕಂದರೆ ನಾವು ಪ್ರೈವೇಟ್ ಆಗಿ ಇವರು S K D R D P B C trust ಅಂತ ಇದ್ದಾಗ ಆ ಬಿ ಸಿ ಟ್ರಸ್ಟಿಗೆ ನಾವು ಯಾಕೆ ಪಂಚಿಂಗ್ ಎಲ್ಲ ಕೊಡಬೇಕು, ತಪ್ಪಲ್ವ ಅದು ಅಂತ. ಮತ್ತೆ ಅದು ಅಮ್ಮ ಮತ್ತೆ ಪ್ರಾಯ ಇದಾಯಿತು, ವಯಸ್ಸಾಯಿತು, ಅವರಿಗೆ ಹೋಗೋದು ಬೇಡ, ಅವ್ರು ನಿಲ್ಲಿಸಿದ್ರು ಅಲ್ಲಿಗೆ. ಆಮೇಲೆ ನಾನು ಇವರ ಈ ಇವರ ಜೊತೆ ಎಲ್ಲ ಹೋಗ್ತಾ ಇದ್ದೆ, ಈ ಮಧ್ಯವರ್ಜನ ಶಿಬಿರ ಎಲ್ಲ ಸ್ವಯಂ ಸೇವಕ ಕೆಲಸ ಎಲ್ಲ ಮಾಡ್ತಾ ಇದ್ದೆ. ಆಮೇಲೆ ನನಗೆ ಇದರ ಬಗ್ಗೆ ಎಲ್ಲ ಅಭಿಮಾನ ಇತ್ತು.
ಧರ್ಮಸ್ಥಳ ಸಂಘ ಸರಿ ಇಲ್ಲ ಅಂತ ಗೊತ್ತಾಗಿ
ನನಗೆ ಸರಿ ಇಲ್ಲ ಅಂತ ಗೊತ್ತಾದ ನಾನು ಇದರ ಬಗ್ಗೆ ಗಂಭೀರವಾಗಿ ಆಲೋಚನೆ ಮಾಡಿದ್ದು ಈ ಸಂತೋಷ್ ರಾವ್ನು ನಿರಪರಾಧಿ ಅಂತ ಬಿಟ್ರಲ್ಲ, ಆ ಸಂದರ್ಭದಲ್ಲಿ ಇಲ್ಲೇನೋ ಇದೆ ಅಂತ ಆಯ್ತು ನನಗೆ, ಇಲ್ಲಿ ಏನೋ ಆಗ್ತಾ ಇದೆ ಅಂದರೆ ಸಂತೋಷ್ ರಾವ್ ಅಪರಾಧಿ ಅಲ್ಲದಿದ್ದರೆ ಮತ್ತೆ ಯಾರು ಅಂತ ಇರೋ ಪ್ರಶ್ನೆ ಉದ್ಭವ ಆಗುವಾಗ, ಅದರ ಜೊತೆಗೆ ಈ ಕರ್ನಾಟಕದಲ್ಲಿ ಕೆಲವು ಮಂದಿಯಲ್ಲಿ ಇದನ್ನು ಪ್ರಶ್ನೆ ಎತ್ತಲಿಕ್ಕೆ ಸ್ಟಾರ್ಟ್ ಮಾಡಿದ್ರು. ಆ ಪ್ರಶ್ನೆ ಎತ್ತುವವರಿಗೆ ಏನಾದರೂ ಒಂದು ಆಗ್ತದೆ ಅಂತ ನನ್ನ ಭಾವನೆ ಇತ್ತು, ಇವರು ಏನಾದರೂ ಕಾನೂನು ರೀತಿಯಲ್ಲಿ ಮಾಡ್ತಾರೆ ಅಂತ. ಇಲ್ಲ, ಯಾರಿಗೂ ಏನೂ ಆಗಲಿಲ್ಲ. ತುಂಬ ಮಂದಿ ಹಾಗೆ ಇವರ ವಿರುದ್ಧ ಮಾತಾಡಿದರು. ಇದಂದ್ರೆ ಈ ಸಂಘದಲ್ಲಿ ಸಮಸ್ಯೆ ಆದವರು. ಆಮೇಲೆ ಮಹೇಶ್ ಶೆಟ್ಟಿ ಅವರು ಕೂಡ ಇದರ ಬಗ್ಗೆ ಜೋರಾಗಿ ಧ್ವನಿ ಎತ್ತಲಿಕ್ಕೆ ಶುರು ಮಾಡಿದರು. ಆದರೆ ಇವರೆಲ್ಲ ಹೇಳ್ತಾ ಇದ್ರು ಮಹೇಶ್ ಶೆಟ್ಟಿ ಸುಳ್ಳು ಹೇಳ್ತಿದ್ದಾರೆ, ಹಾಗೇನಿಲ್ಲ ಅಂತ. ನಮಗೆ ಅದು ಮತ್ತು ಇದಾಯಿತು, ಸುಳ್ಳು ಹೇಳುದಾದ್ರೆ ಮಹೇಶ್ ಶೆಟ್ಟಿ ಅವರು ಸುಳ್ಳು ಹೇಳ್ಬೋದು, ಕೋರ್ಟು ಕಾನೂನೆಲ್ಲ ಸುಳ್ಳು ಹೇಳಲಿಕ್ಕಿಲ್ಲಲ್ಲ. ನ್ಯಾಯಾಲಯದಿಂದ ಸಂತೋಷ್ ರಾವ್ ನಿರಪರಾಧಿ ಅಂತ ಬಿಡುಗಡೆ ಆಗಿ ಆಗಿ ಬರ್ಲಿಕ್ಕಿಲ್ಲಲ್ಲ. ಈಗ ನ್ಯಾಯಾಲಯವನ್ನು ಮಹೇಶ್ ಶೆಟ್ಟಿ ಅವರಿಂದ ಸುಳ್ಳು ಹೇಳಿಸಲಿಕ್ಕೆ ಸಾಧ್ಯ ಇಲ್ಲ. ಮಹೇಶ್ ಶೆಟ್ಟಿ ಅವರಿಗೆ ಏನಿದ್ರು ಜಿ ಇಲ್ಲಿ ಹೇಳ್ಬೋದು ಬಿಟ್ಟರೆ. ಆದ ಕಾರಣ ಇದೊಂದು ಸಂಶಯ ಉಳಿಯಿತು. ಎಲ್ಲ ಸಂಶಯಕ್ಕೆ ಉತ್ತರ ಹುಡುಕುತ್ತಾ ಹೋದಾಗ ಇಲ್ಲಿ kasaragod ಲ್ಲಿ ಈ ಉತ್ತರವನ್ನು ಹುಡುಕಿ ನನಗೆ ಗಿರೀಶ್ ರಾಯ್ ಅವರಿಗೆ ಕಾಂಟ್ಯಾಕ್ಟ್ ಮೊದಲೇ ಇದ್ದೆ ಕಾಂಟ್ಯಾಕ್ಟಲ್ಲಿ. ಆಮೇಲೆ ನಾನು ಅವರ ಹತ್ರ ಹೀಗೆ ಮಾತು ಅವರಿಗೆ ಹೇಳಿದ್ರು, ನನಗೊಂದು ಸಂಶಯ ಇದೆ. ಆಮೇಲೆ ನಾರಾಯಣ ಪರಿಚಯ ಆದರು, ಎಲ್ಲರೂ ಕೆಲವು ಮಂದಿ ಎಲ್ಲ ಈ ಸಂಶಯ ವ್ಯಕ್ತಪಡಿಸಿದರು. ನೋಡುವಾಗ ಇಲ್ಲಿ ಕೂಡ ಇವರಿಗೆ ಯಾವ ದಾಖಲೆ ಇಲ್ಲ ಅಂತ ಗೊತ್ತಾಯಿತು. ಆಗ ಇವರು ಮಾಡುತ್ತಿರುವ ಪ್ರಶ್ನೆ ಎತ್ತುತ್ತಿರುವವರು ಮಾಡ್ತಿರುವ ಸರಿ ಅಂತ ಎನಿಸಿತು. ಅದಕ್ಕೆ ನಾವು ಸ್ಪಂದಿಸಲಿಕ್ಕೆ ಶುರು ಮಾಡಿದೆವು. ಆಮೇಲೆ ಇದರ ಬಗ್ಗೆ ನಾವು ಗಹನವಾಗಿ ಚರ್ಚೆ ಮಾಡ್ತೇವೆ. ನಾವೆಲ್ಲೂ ಯಾರನ್ನು ಅಪಪ್ರಚಾರ ಮಾಡ್ಲಿಕ್ಕೋಸ್ಕರನ, ಯಾರನ್ನು ವಿರುದ್ಧ ತೇಜೋವಧೆ ಮಾಡ್ಲಿಕ್ಕೋಸ್ಕರನ ಅಲ್ಲ. ಯಾವುದೇ ಮಾತು ಕಾನೂನು ರೀತಿಯಲ್ಲಿ ಮಾಡಿಕೊಳ್ಳಿ. ಯಾವುದೇ ಸಂಸ್ಥೆ ಕೂಡ ಕಾನೂನು ರೀತಿಯಲ್ಲಿ ಇದ್ದರೆ ನಮಗೆ ತುಂಬ ಒಳ್ಳೇದೇ, ಅದು ಇರಲಿ. ಸ್ವಸಹಾಯ ಸಂಘ ಒಳ್ಳೇದೇ, ಅದು ಕೆಟ್ಟ ತಪ್ಪು ಅಂತ ನಾವು ಹೇಳುವುದಿಲ್ಲ. ಆದರೆ ಕಾನೂನು ಬಾಹಿರವಾಗಿ ಅವರು ಮಾಡ್ತಿದ್ರೆ ಅದು ತಪ್ಪು. ಅಂದರೆ ಇವರಿಗೆ ಬೇಕಾದ ಕರೆಕ್ಟ್ ಲೆಕ್ಕಗಳನ್ನು, ಎಲ್ಲ ಲೆಕ್ಕಗಳನ್ನು, ಬ್ಯಾಂಕ್ ಅಕೌಂಟ್ಗಳನ್ನೆಲ್ಲ ಕೊಡಬೇಕಿತ್ತು. ಅದು ಕೊಡದ ಕೊಡದಷ್ಟು ದಿವಸ ಇದು ಅವ್ಯವಹಾರ ಅಂತ ನಮಗೆ ಹೇಳಲೇಬೇಕಾಗ್ತದೆ. ನಾ
ಕಾನೂನು ಬಾಹಿರ ಅನ್ನೋದಕ್ಕೆ ಏನೇನು ಡಾಕ್ಯುಮೆಂಟ್ ಎಲ್ಲ ನೀವು
ಕಾನೂನು ಬಾಹಿರ ಎನ್ನುವುದಕ್ಕೆ ಇಲ್ಲಿ ಪಂಚಾಯತಿನೇ ಪರ್ಮಿಷನ್ ಇಲ್ಲ ಅವರಿಗೆ. ಆಮೇಲೆ ನಾವು ಆರ್ ಬಿ ಐಯಲ್ಲಿ ಕೇಳಿದ್ದೆವು. ಆರ್ ಬಿ I ಹೇಳಿದ್ದೇನೆಂದರೆ information is not available ಅಂತ ನಮಗೆ ಕೊಟ್ಟಿದ್ದಾರೆ. ಅಂದರೆ S K D R D P ಅವರಿಗೆ, ಬಿ ಸಿ ಟ್ರಸ್ಟಿಗೆ ಇವರು ಆರ್ ಬಿ ಐಯಲ್ಲಿ ಏನಾದರೂ ಇದ್ದರೆ ಅದು ಅವರು ಕೊಡಬೇಕಿತ್ತು. ಆಮೇಲೆ ನಾವು ಎಸ್ ಬಿ ಐಗೆ ಹಾಕಿದ್ದೆವು. ಎಸ್ ಬಿ I ಹೇಳಿದ್ದೇನೆಂದರೆ ಇದು ಈ ದಾಖಲೆ ಇಲ್ಲಿ ನೀವು ಕೇಳಿದಂಥ ಮಾಹಿತಿಯನ್ನು ನಾವು ಕೇಳಿದಿಷ್ಟೇ, ಈ ಆರ್ ಟಿ ಐಯಲ್ಲಿ ಕೇಳಿದಿಷ್ಟೇ, ನಮಗೆ ಇದರ ದಾಖಲೆ ಬೇಕು, ಯಾವುದು ಇವರಿಗೆ ಏನು ವ್ಯವಹಾರ ಮಾಡ್ತಿದ್ದಾರೆ S K D R D P B C trust ಅಂತ, ಅದು ನಿಮಗೆ ಕೊಡ್ಲಿಕ್ಕೆ ಆಗುವುದಿಲ್ಲ ವಿವರ ಅಂತ ಎಸ್ ಬಿ I bank ನಮ್ಮಲ್ಲಿ ಹೇಳಿತು. ಹಾಗೆ ಹೇಳ್ಬೇಕಾದ್ರೆ ಈಗ ಪಬ್ಲಿಕ್ಕಲ್ಲಿ ವ್ಯವಹಾರ ಮಾಡ್ತಿದ್ರೆ ಆ ದಾಖಲೆ ಹೊರಗೆ ಕೊಡಬೇಕಿತ್ತು. ಇವರೊಳಗೆ ಏನೋ ಇರ್ಬೋದು, ಏನೋ ಟೈಅಪ್ ಇರ್ಬೋದು, ಏನೋ ಇರ್ಬೋದು, ಆದರೆ ಹೊರಗಿನಿಂದ ನಾವು ಕೇಳುವಾಗ ಅದು ಕೊಡಬೇಕಲ್ಲ, ಇವರು ಪಬ್ಲಿಕ್ ವ್ಯವಹಾರ ಮಾಡ್ತಿದ್ರೆ ಅದು ಕೊಡದ ಕಾರಣ ಮತ್ತೂ ಸಂಶಯ ಆಯಿತು. ಆಮೇಲೆ ನಾವು ಇಲ್ಲಿ ಜಿಲ್ಲಾ ರಿಜಿಸ್ಟರ್ ಆಫೀಸರ್, ಸಬ್ ರಿಜಿಸ್ಟರ್ ಆಫೀಸರ್ಗೆ ನಾವು ಆರ್ ಟಿ ಐಲಿ ಕೇಳಿದೆವು. ರಿಜಿಸ್ಟರ್ ಆಫೀಸರ್ ಅಲ್ಲಿಂದಲೂ ಬಂತು, ಇಲ್ಲಿ S K D R D P B C ಟ್ರಸ್ಟ್ಗೆ ರಿಜಿಸ್ಟ್ರೇಷನ್ ಇಲ್ಲ ಅಂತ. ಆಮೇಲೆ ಕಮರ್ಷಿಯಲ್ ಟ್ಯಾಕ್ಸ್ಗೆ ಕೇಳಿದೆವು, ಅಲ್ಲಿಯೂ ಹಾಗೆ ಹೇಳಿದರು, ನಮಗೆ ಹಣದ ವ್ಯವಹಾರ ಮಾಡಲಿಕ್ಕೆ ಪರ್ಮಿಷನ್ ಕೊಡಲಿಲ್ಲ ಅಂತ. ಪಂಚಾಯತಿ ಪಂಚಾಯತಿಯಲ್ಲಿ ಕೂಡ ಹೇಳುವುದು ಅದನ್ನೇ. ಈ ಎಲ್ಲವೂ ಕೂಡ ಅವರಿಗೆ ಯಾವುದೇ ದಾಖಲೆ ಇಲ್ಲ ಅಂತಲೇ ಅರ್ಥ ಆಗ್ತದೆ. ಅವರು ಹೇಳ್ತಾರೆ, ಈಗ ಮೊನ್ನೆ ನಾವು ಈ ಪತ್ರಿಕಾಗೋಷ್ಠಿ ಕರೆದೆವು, ಇಲ್ಲಿ kasaragod ಲ್ಲಿ ಒಂದು ಪತ್ರಿಕಾಗೋಷ್ಠಿ ಕರೆದ್ರು. ಅದರಲ್ಲಿ ನಮ್ಮ ಗೌರವಾನ್ವಿತ ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಬಂದಿದ್ದರು. ಅದೇ ರೀತಿ ನಮ್ಮ ಗಿರೀಶ್ ಮಟ್ಟಣ್ಣ ಸರ್ ಬಂದಿದ್ದರು, ಜಯಂತ್ ಸರ್ ಇದ್ದರು, ರವೀಂದ್ರ ಶೆಟ್ಟಿ ಅವರಿದ್ದರು, ಸಂತೋಷ್ ಸಂಚಾರಿ ಅವರಿದ್ದರು, sowjanya ಹೋರಾಟದ ಪರವಾಗಿರುವ ಹಲವಾರು ಮಂದಿ ಹಲವು ಕಡೆಗಳಿಂದ ಬಂದಿದ್ದರು.
ಜಯಂತ್, ಸಂತೋಷ್.
ಹಾಗೆ ಗಿರೀಶ್ ರೈ ಅವರು ಕೂಡ ಗಿರೀಶ್ ರೈ ಅವರು ಕೂಡ ಇದರಲ್ಲಿ ಅಲ್ಲಿ ತುಂಬ ಮಾತಾಡಿದ್ದಾರೆ, ನೋಡಿರ್ಬೋದು ನೀವು. ಆ ಮರು ದಿವಸ ಪತ್ರಿಕಾಗೋಷ್ಠಿ ಕಳೆದು ಪ ನಮ್ಮ ಕೇರಳದ ಎಲ್ಲ ಪ್ರಮುಖ ಚಾನೆಲ್ಗಳಲ್ಲಿ ಅದು ಬಂತು, ನೀವೆಲ್ಲ ಗಮನಿಸಿರ್ಬೋದು ಅದನ್ನು. ಬಂದ ಮರು ದಿವಸ ಬಂದ ದಿವಸವೇ ರಾತ್ರಿ ಸಂಘದಲ್ಲಿ ಒಂದು ವಾಯ್ಸ್ ಹೋಗ್ತಾ ಇದೆ, ಮಲಯಾಳಂನಲ್ಲಿ ಇದೆ ಆ ಆ ಒಂದು ವಾಯ್ಸ್ ರೆಕಾರ್ಡ್, ಎಲ್ಲ ಸಂಘದ ಗ್ರೂಪಲ್ಲಿ ಅದು ಹರಿದಾಡ್ತಾ ಇತ್ತು. ಏನು ಅಂತ ಹೇಳಿದರೆ, ನಾನು ಈ ಇಲ್ಲಿ ಇಲ್ಲಿ ಅದು ಸ್ಥಳ ಎಲ್ಲಿ ವೆಳ್ಳೇರಿಕುಂಡು, ಆ ವೆಳ್ಳೇರಿಕುಂಡು ಅಂತ ಹೇಳುವ ಜಾಗದಿಂದ ನಾನು S K D R D ಪಿಯ ಮ್ಯಾನೇಜರ್ ಮಾತಾಡ್ತಾ ಇದ್ದೇನೆ.
ವೆಳ್ಳರಿಕುಂಡು
എല്ലാവർക്കും നമസ്കാരം. ഞാൻ ധർമ്മസ്ഥല ട്രസ്റ്റിന്റെ മാനേജറാണ് വെള്ളരിക്കുണ്ട്. അപ്പോൾ ഇങ്ങനെ ഒരു ന്യൂസ് വന്നിട്ടുണ്ട്. അതാരും ഇങ്ങനെ ന്യൂസ് കണ്ടാലും ടെൻഷൻ ആവരുത്. എന്തെന്ന് വെച്ചാല് കർണാടകയിൽ നിന്ന് ഒരു രണ്ട് പേര്, ഒരു ഒരു ഫിനാൻസ് നടത്തുന്ന ഒരാളും പിന്നെ ഒരാളും യൂട്യൂബ് ചാനൽ നടത്തുന്ന ഒരാളും, ഇവർ കർണാടകയിൽ കുറെ ഈ പരിപാടി ചെയ്താണ്. ഇവർ രണ്ടാളും കള്ള കള്ളന്മാർ, കുറുക്ക് വഴിയിൽ ക്യാഷ് ഉണ്ടാക്കാൻ വേണ്ടിയിട്ടുള്ള പരിപാടിയാണ്. ഇവര് എന്താന്ന് വെച്ചാല് ഇവര് പറയുന്നത് നമ്മുടെ കമ്പനി ആർ ബി ഐന്റെ ഗൈഡ് ലൈനിന്റെ അണ്ടറിൽ ഇല്ല, പിന്നെ പെർമിഷൻ എടുത്തിട്ടില്ല ആർ ബി ഐന്റെ. നമ്മൾ എസ് ബി ഐ ബാങ്കിന്റെ ടൈ അപ്പിലാണ് വർക്ക് ചെയ്യുന്നത്. നമ്മൾ ഏതൊരു മെമ്പറിന് ലോൺ പോകുമ്പോഴും എസ് ബി ഐ ബാങ്കിൽ നിന്നാണ് പോകുന്നത്. നമ്മുടെ കമ്പനിയും എസ് ബി ഐന്റെ അണ്ടറിൽ B C B F business correspondence business facilitator ആയിട്ട് ഞങ്ങൾ വർക്ക് ചെയ്യുന്നുണ്ട്. അപ്പോൾ ഇവർ രണ്ടാളുടെ മുകളിൽ കർണാടകയിൽ കുറെ കേസായിട്ടുണ്ട്. ഇവരെ ഏത് പ്രസ് മീറ്റിലും കൂട്ടുന്നില്ല. കാര്യം എന്താ വെച്ചാൽ ഇവരോട് ഒരു ഡോക്യുമെന്റേഷനും ഇല്ല. അപ്പോ ഇപ്പൊ kasaragod ഇൽ എന്താ അവർ വന്നിട്ട് ഇവര് പറയുന്നത് വെച്ചാൽ ഇംഗ്ലീഷിൽ എന്തോ സംസാരിച്ചിട്ടുണ്ട്, അവര് ആർ ബി ഐന്റെ അണ്ടറിലില്ല, അങ്ങനെ ഇങ്ങനെ എന്നാണ് അവർ പറയുന്നത്. പക്ഷെ നിങ്ങൾക്ക് ആർക്കെങ്കിലും ഒരു അതിന്റെ മുകളിൽ ഒരു വിശ്വാസ കുറവുണ്ടെങ്കിൽ എന്റെ നമ്പറിൽ വിളിക്കുക. ഞാൻ എസ് ബി ഐ ബാങ്കിലേക്ക് നിങ്ങളുടെ കമ്മ്യൂണിക്കേഷൻ ചെയ്ത് തരാം, അവരോട് സംസാരിപ്പിച്ച് തരാം. നമ്മുടെ കമ്പനി കർണാടകയിൽ വലിയ പരിപാടിയാണ്. അപ്പോൾ അതിന്റെ അതിനെ ചെറിയ ഉടക്കുണ്ടാക്കാൻ വേണ്ടിയിട്ട് കർണാടകയിൽ കുറെ ശ്രമിച്ചതാണ്. പക്ഷെ ഇവർ രണ്ടാളും അത് അതിന് ഇവർക്ക് അവിടെ ഒന്നും പറ്റിയിട്ടില്ല. അവരെ എല്ലാം പ്രസ് മീറ്റിൽ നിന്ന് പുറത്താക്കി, ഡോക്യുമെന്റേഷൻ ഇല്ലാതെ സംസാരിച്ചതിന്. പക്ഷെ kasaragod വന്നപ്പോൾ ഇവരാരും ചോദിച്ചിട്ടില്ല. അവർ പറയുന്നതിനെ മാത്രം കേട്ടിട്ട് ന്യൂസ് ആക്കി എന്നല്ലാണ്ട് അവരോട് ഡോക്യുമെന്റേഷൻ ഒന്നും ചോദിച്ചിട്ടില്ല. നമ്മുടെ S B I Kerala state State Bank of India tie up ആയിട്ടുണ്ട്. നമ്മുടെ കർണാടകയിൽ ഏഴ് ബാങ്കായിട്ട് നമ്മുടെ കമ്പനി ടൈ അപ്പിലുണ്ട്. പക്ഷെ ഇവര് കർണാടകത്തെ ആൾക്കാരാണ്. മഹേഷ് ഷെട്ടി തിമ്മറോടി എന്ന് പറഞ്ഞ ഒരാളും പിന്നെ ഇനി ഒരാളും എല്ലാ കർണാടകയിലെ ആൾക്കാരാണ്. നമുക്കറിയുന്ന, നമ്മൾ നമ്മൾ കാണുന്ന ആൾക്കാരാണ്. അവരുടെ മുകളിൽ കുറെ കേസുണ്ട്. ഇപ്പൊ കർണാ ഇപ്പൊ kasaragod ഇൽ വന്നിട്ട് ഇങ്ങനെ റോങ് ഇൻഫർമേഷൻ കൊടുത്തതിന് ഇപ്പൊ ഇന്ന് ഉച്ചൻ്റെ ഉള്ളിൽ അവരുടെ മുകളിൽ പിന്നെ റിട്ടേൺ കേസ് ഫയൽ ആവും. അപ്പൊ അതുകൊണ്ട് ആർക്കെങ്കിലും ഡൗട്ട് ഉണ്ടെങ്കിൽ എൻ്റെ നമ്പറിലേക്ക് വിളിക്കാം. എൻ്റെ എൻ്റെ number nine double six three one three double nine one nine nine double six three one three double nine one nine. Ranjith ആണ് എൻ്റെ പേര്. Branch manager, Vellarikundu Dharmasthala trust. എനിക്ക് വിളിച്ചാൽ മതി.
ಇದು ಇಲ್ಲಿಂದ ಕರ್ನಾಟಕದಿಂದ ಇಬ್ಬರು ಬಂದು ಇಲ್ಲಿ ಪತ್ರಿಕಾಗೋಷ್ಠಿ ಮಾಡಿದ್ದಾರೆ. ಈ ಪತ್ರಿಕಾಗೋಷ್ಠಿ ಮಾಡುವವರು ಯಾವ್ದು ಫೈನಾನ್ಸ್ ಕಂಪನಿಯವರು ಅಂತ ಹೇಳ್ತಾರೆ. ಆಮೇಲೆ ಹೇಳ್ತಾನೆ ಅವ್ರು ಇಂಗ್ಲೀಷಲ್ಲಿ ಏನೋ ಹೇಳಿದ್ರು ಅಂತ ಹೇಳ್ತಾನೆ. ಅದರಲ್ಲಿ ಇಂಗ್ಲೀಷಲ್ಲಿ ಏನೋ ಹೇಳ್ತಾನೆ ಅಂತಂದ್ರೆ ಇಂಗ್ಲೀಷ್ ಅವನಿಗೆ ಗೊತ್ತಿಲ್ಲ ಅಂತ ಆಯ್ತು. ಮೊದಲು ಹೇಳ್ತಾನೆ ಅವ ನಾನು ಮ್ಯಾನೇಜರ್ ಅಂತ. ಆಮೇಲೆ ಇಂಗ್ಲೀಷ್ ಗೊತ್ತಿಲ್ಲದ ಒಂದು ಮ್ಯಾನೇಜರ್ ಆಗ್ಲಿಕ್ಕೆ ಸಾಧ್ಯ ಉಂಟಾ? ನನಗೊಂದು ಸಂಶಯ ಆಯ್ತು. ಆಮೇಲೆ ಅವನ ಫೋನ್ ನಂಬರ್ ಎಲ್ಲ ಕೊಟ್ಟಿದ್ದಾನೆ ಅದರಲ್ಲಿ. ಇದು ಕೊಟ್ಟು ಹೇಳ್ತಾನೆ ಇದೆಲ್ಲ ಇದು ನಮ್ಮಲ್ಲಿ ಎಲ್ಲ ದಾಖಲೆ ಇದೆ. ನಾನು ಅವತ್ತೇ ಚಾನೆಲ್ನವರಿಗೆ ಕಾಲ್ ಮಾಡಿ ಹೇಳಿದ್ದೆ, ಅಲ್ಲ ಚಾನೆಲ್ ಆಫೀಸಿಗೆ ಹೋದೆವು ನಾವು ಅವತ್ತು, ನಾವು ಗಿರೀಶ್ ರೈಯವರೆಲ್ಲ ಅಲ್ಲಿ ಚಾನೆಲ್ ಆಫೀಸಿಗೆ ಹೋಗಿ ಹೇಳಿದೆವು, ಇವರನ್ನು ಸಂಜೆ ನೀವು ಡಿಬೇಟ್ಗೆ ಕರೆಯಿರಿ, ನಾನು ಬರ್ತೇನೆ, ಅವರಲ್ಲಿ ದಾಖಲೆ ಇದ್ರೆ ನಾವು ಚರ್ಚೆ ಮಾಡುವ, ಸಮಾಜಕ್ಕೆ ಗೊತ್ತಾಗಬೇಕಲ್ಲ. ಒಂದು ವೇಳೆ ನಾವು ತಪ್ಪು ಹೇಳ್ತಿದ್ರೆ ನಮಗೆ ಶಿಕ್ಷೆ ಆಗಬೇಕು, ಖಂಡಿತ ಆಗಬೇಕು.
ಪ್ರೆಸ್ ಮೀಟ್ ಮಾಡುವಾಗ ದಾಖಲೆ ಎಲ್ಲ ಕೊಟ್ಟಿದ್ದೀರಾ? ಪ್ರೆಸ್
ಎಲ್ಲ ಕೊಟ್ಟಿದ್ದೇವೆ. ದಾಖಲೆ ಕೊಡದೆ ಅವರು ಪ್ರೆಸ್ ಮೀಟಿಗೆ ಒಪ್ಪುದಿಲ್ಲಲ್ಲ ಸರ್. ಅಂದ್ರೆ ನಾವೀಗ ದಾಖಲೆ ಕೊಡದೆ ಅವರು ಪ್ರೆಸ್ ಮೀಟ್ ಮಾಡ್ಲಿಕ್ಕೆ ಏನು ಅಂತ, ಈಗ ಸುಮ್ಮನೆ ಹೋಗಿ ನಾನು ಪ್ರೆಸ್ ಮೀಟ್ ಮಾಡ್ತೇನೆ ಆಗ್ತದಾ? ಆಗುದಿಲ್ಲಲ್ಲ. ಅದಕ್ಕೊಂದು ದಾಖಲೆ ಕೊಟ್ಟು ನಾವು ಪ್ರೆಸ್ ಮೀಟ್ ಮಾಡಿದ್ದೆ, ಎಲ್ಲ ದಾಖಲೆಗಳನ್ನು ಕೊಟ್ಟಿದ್ದೇವೆ ಅವರು. ದಾ
ಬೇರೆ ಎಲ್ಲ ಎಲ್ಲ ಕಂಪ್ಲೇಂಟ್ ಮಾಡಿದ್ದೀರಾ?
ಯಾವುದು ಇದರ ಬಗ್ಗೆ ಸಂಘ ಇದರ ನಾವು ಇಲ್ಲಿ ಕ್ರೈಮ್ ಬ್ರಾಂಚಿಗೆ ಅಲ್ಲಿ ಎಸ್ ಪಿ ಅವರಿಗೆ ಕಂಪ್ಲೇಂಟ್ ಮಾಡಿದೆವು.
ಹ್ಮ್
kasaragod ಜಿಲ್ಲಾ ಪೊಲೀಸ್ ಸೂಪರಿಂಟೆಂಡೆಂಟ್ ಕಂಪ್ಲೇಂಟ್ ಮಾಡಿ ಅವ್ರೇನು ಹೇಳ್ತಾರೆ ಅಂದ್ರೆ ನಾವು ಇದನ್ನು ಕ್ರೈಮ್ ಬ್ರಾಂಚಿಗೆ ಬಿಡ್ತೇವೆ ಅಂತ ಕ್ರೈಮ್ ಬ್ರಾಂಚಿಗೆ ಬಿಟ್ಟಿದ್ದಾರೆ. ಈಗ
ಇನ್ನೊಂದು ಮೊದಲನೇದಾಗಿ ಈಗ ಫಸ್ಟಿಗೆ ನಾವು ಸ್ಟೇಷನಿಗೆ ಕಂಪ್ಲೇಂಟ್ ಕೊಟ್ಟದ್ದು. ಈ ಸ್ಟೇಷನಿಗೆ ಕಂಪ್ಲೇಂಟ್ ಕೊಡುವಾಗ ಅವರು ಒಂದು ಎರಡು ಮೂರು ಸ್ಟೇಷನಲ್ಲಿ ಕೊಟ್ಟಿದ್ದೇವೆ. ಬದಿಯಡ್ಕ, ಹೊಸಂಗಡಿ, ನನ್ನ ಹೆಸರು ಗಿರೀಶ್ ರೈ ಅಂತ, ಪ್ಲಸ್ ಆದೂರು, ಈ ಮೂರು, ಮಂಜೇಶ್ ಮಂಜೇಶ್ವರ, ಹೊಸಂಗಡಿ ಅಲ್ಲ ಮಂಜೇಶ್ವರ, ಮಂಜೇಶ್ವರ, ಬದಿಯಡ್ಕ, ಆದೂರು, ಈ ಮೂರು ಸ್ಟೇಷನಿಗೆ ಕೂಡ ಕಂಪ್ಲೇಂಟ್ ಆಗಿದೆ ಒಂದೊಂದು ಏರಿಯಾದಿಂದ.
ನಿಮ್ಮ ಹೆಸರು?
ಕಂಪ್ಲೇಂಟ್ ಕೊಡುವಾಗ ಪೊಲೀಸವರು ಒಂದೇ ಮಾತು ಹೇಳಿದ್ದಾರೆ, ಇದು ಸಿವಿಲ್ ಮ್ಯಾಟರ್ ಆದ ಕಾರಣ ನಮಗೆ ಇದನ್ನು ತೆಗಿಲಿಕ್ಕಾಗೋದಿಲ್ಲ, ಏನೇ ಇದ್ರೂ ನೀವು ಇದನ್ನು ಕೋರ್ಟ್ ಮುಖಾಂತರ ನೋಡಬೇಕು. ಅವರನ್ನು ಕರೆಸಿದ್ದಾರೆ. ಯಾರನ್ನು, ಈ micro finance S K D R D P ಅಂತ ಹೇಳ್ತಾರಲ್ಲ ಆ ಸಂಘದ, ಅವರನ್ನು ಕೂಡ ಕರೆಸಿದ್ದಾರೆ. ಕರೆಸಿದಾಗ ಅವರು ಯಾವುದೆಲ್ಲ ದಾಖಲಾತಿ ಕೊಟ್ಟದ್ದು ಯಾವುದಂದ್ರೆ ಆರ್ ಬಿ ಐಯಲ್ಲಿ ಗೈಡ್ಲೈನ್ ಇರ್ತದಲ್ಲ, ಅದು ನಮಗೆ ಬೇಕಾದ್ರೆ ತೆಗಿಬೋದು, ಆ ಗೈಡ್ಲೈನ್ ಅಂತಂದು ಕೊಟ್ಟಿದ್ದಾರೆ ನಮಗೆ. ಪ್ಲಸ್ ಅಲ್ಲಿ ಪೊಲೀಸವರು ಏನು ಉತ್ತರ ಕೊಟ್ಟರು ಅಂದ್ರೆ, ಈಗ ನನ್ನ ಮಿಸ್ಸಸ್ ಮೇಲೆ ಕೇಸು ಕೊಟ್ಟಾಗ ಅವರು ಡೈರೆಕ್ಟಾಗಿ ಉತ್ತರ ಕೊಟ್ಟಿದ್ದಾರೆ. ಈ ಪುಸ್ತಕವನ್ನು ತೋರಿಸಿದ್ರು ಅವರು ತಂದು, ಇದೇ ಈ ಸಂಘದ ಹಣ ಕಟ್ಟಲಿಲ್ಲ ಅಂದ್ರೆ ಒಂದು ವಾರ ಕಟ್ಟಲಿಕ್ಕೆ ಸ್ವಲ್ಪ ತೊಂದರೆ ಆಯಿತು, ಆ ಕೇಸು ಕೊಟ್ಟರು.
ಯಾವುದಕ್ಕೆ ಕೇಸ್ ಕೊಟ್ಟಿದ್ದು ನಿಮ್ಮ ಮಿಸಸ್? ಹ್ಮ್
ಕೊಡ್ಲಿ ಅಂತ ಹೇಳಿದ್ ನಾನು, ಕೊಡುದು ಏನು ತೊಂದರೆ ಇಲ್ಲ, ನಾವು ಕ್ಲಿಯರ್ ಆಗಿದ್ದೇವಲ್ಲ. ಆಗ ಸಂಘ ಸ್ಟೇಷನ್ಗೆ ಹೋಗಿ ನಾನೇ ಹೋಗಿ ಕೇಳಿದೆ, ಅವರು ಕಂಪ್ಲೇಂಟ್ ಕೊಟ್ಟಿದ್ದಾರೆ.
ಕೊಟ್ರ ಕಂಪ್ಲೇಂಟ್ ಕೊಟ್ಟಿದ್ರಾ? ಹ್ಮ್
ಕೊಟ್ಟಾಗ ನಾನು ಕೇಳಿದೆ ಅವ್ರ ಹತ್ರ, ಸರಿ ನೀವು ಕಂಪ್ಲೇಂಟ್ ಕೊಟ್ಟು ನಾನು ತಪ್ಪೇನು ಅನ್ನಲ್ಲ, ಅದು ನ್ಯಾಯದ ಪರ ಹೋರಾಡಬೇಕು. ನಾನು ಯಾವ ಯಾವ ಕಾರಣ ದುಡ್ಡು ಕಟ್ಟಿಲ್ಲ ಅಂತ ನೀವು ಕೇಳಿದ್ದೀರಾ ಫಸ್ಟು? ಇಲ್ಲ. ಏನಾದ್ರು ತೊಂದರೆ ಆಗಿದಾ, ಏನಾದರೂ ಇದಾಗಿದೆ ಅದು ಕೇಳಿ ಕೇಳಲಿಲ್ಲ.
ಎಷ್ಟು ವರ್ಷದಿಂದ ಇದ್ರು ನಿಮ್ಮ ಮಿಸಸ್ ಸಂಘದಲ್ಲಿ?
ನಾಲ್ಕು ನಾಲ್ಕು ವರ್ಷ ಆಯಿತು. ಆಗ ಸ್ಟೇಷನ್ ಅವರು ಕೂಡ ಕೇಳಿದರು, ಸರಿ ಆದರೆ ನಿಮ್ಮ ಇದು ನೀವು ಈಗ ಸಂಘ ಮಾಡ್ತೀರಿ ಅಂತ ಅಲ್ಲಿ ಯಾವುದು ದಾಖಲಾತಿ ಇದೆ? ದಾಖಲಾತಿ ಅವರು ಪುಸ್ತಕವನ್ನು ತೋರಿಸಿದ್ರು, ಸಂಘದ ಪುಸ್ತಕ. ಹಾ, ಈ ಪುಸ್ತಕ ಮತ್ತೆ ತೋರಿಸ್ತೇನೆ, ಈ ಪುಸ್ತಕ ತೋರಿಸಿದ್ರಲ್ಲ. ಆಗ ಪೊಲೀಸಿನವರು ಕೂಡ ಏನು ಮಾತು ಹೇಳಿದ್ರು ಅಂದ್ರೆ, ಇದಕ್ಕೆ ನಿಮ್ದು ಯಾವುದು ದಾಖಲಾತಿ ಇದೆ, ಯಾವುದಾದ್ರೂ ಗೌರ್ಮೆಂಟ್ ರಿಜಿಸ್ಟ್ರೇಷನ್ ಉಂಟಾ? ಇಲ್ಲ ಅಂದ್ರು. ಇಲ್ಲ ಅನ್ನೋವಾಗ ಮತ್ತೆ ನೀವು ಇದನ್ನು ಹಿಡ್ಕೊಂಡು ಎಂತ ಇದು ಕೇಸ್ ಮಾಡ್ತೀರಿ ನೀವು? ನೀವು ಡೈರೆಕ್ಟಾಗಿ ಧರ್ಮಸ್ಥಳ ಹೋಗಿ ಅದರ ಡಾಕ್ಯುಮೆಂಟ್ ತಗೊಂಡು ಬನ್ನಿ. ಆವಾಗ ನಮಗೆ ಅಲ್ಲಿಂದ ತಿಳಿಯಿತು ಇದಕ್ಕೆ ದಾಖಲಾತಿ ಇಲ್ಲ.
ಯಾರಿಗೆ ಹೇಳಿದ್ದು ಡಾಕ್ಯುಮೆಂಟ್ ತರಲಿಕ್ಕೆ?
ಈ ಕಂಪ್ಲೇಂಟ್ ಕೊಟ್ಟವರಿಗೆ ಸಂಘ ಆಯ್ತು ತರ್ತೇವೆ ಅಂತ ಹೇಳಿದ್ರು.
ಏನು ಏನು ಹೇಳಿದ್ರು ಅವರು? ಏನು ಹೇಳಿದ್ರು?
ತರ್ತೇವೆ ಅಂತ ಹೇಳಿ ನಾನು ಕೂಡ ಒಂದು ಒಂದು ಎರಡು ತಿಂಗಳು ಕಾದೆ. ಕಂಪ್ಲೇಂಟ್ ಕೊಟ್ಟದಕ್ಕೆ ಏನಾದ್ರೂ ಒಂದು ರಿಯಾಯಿತಿ ಬರ್ಬೇಕಲ್ಲ ನಮಗೆ. ಕಾದೆ ಕಾ ಇದು ಕಾದು ಆಗುವಾಗ ನಮಗೆ ದಾಖಲಾತಿ ಬರೋದು ಕಾಣೋದಿಲ್ಲ. ನಾನೇನ್ ಮಾಡಿದೆ, ಆರ್ ಟಿ I ಮುಖಾಂತರ ಒಬ್ಬೊಬ್ಬರ ಹತ್ರನೇ ತೆಗೆಸಿದೆ. perla ನಾರಾಯಣ ನಾಯ್ಕ್ ಅವ್ರ ಹತ್ರ ಕೂಡ ತೆಗೆಸಿದ್ದೇನೆ. ಇನ್ನೊಂದು perla ಇದು perla ನಾರಾಯಣ ನಾಯ್ಕ್ ಪಾರ್ತಾಜೆ ಅವರ ಹತ್ರ ಎಸ್ ಬಿ I ಬ್ಯಾಂಕಿಂದ ತೆಗೆಸಿದೆ. ಮತ್ತೆ ಬಾಕಿ ಇದ್ದ ದಾಖಲಾತಿಯನ್ನೆಲ್ಲ ನಾನೇ ತೆಗೆದೆ. ಇಲ್ಲಿ kasaragod ಜಿಲ್ಲೆಯದು ಮತ್ತೆ ಪಂಚಾಯತ್ ಆ ಪರ್ಮಿಷನ್ ಎಲ್ಲ ತೆಗೆದೆ. ಹಾಗೆ ಇಷ್ಟೆಲ್ಲ ಪರ್ಮಿಷನ್ ಅಲ್ಲಿ ನೋಡುವಾಗ ಯಾವುದೇ ತರಹದ ಇದು ಕೊಟ್ಟು ಪರ್ಮಿಷನ್ ಕೊಟ್ಟಿಲ್ಲ ಅವರಿಗೆ.
ಯಾವುದೆಲ್ಲ ಡಾಕ್ಯುಮೆಂಟ್ ಈಗ ನೀವು ತೆಗೆದಿದ್ದೀರಾ?
ಪ್ಲಸ್ ಒಂದು ಆರ್ ಬಿ I ಇದು first.
R B I permission ಇದೆಯಾ ಇಲ್ವಾ?
ಹಾ ಆರ್ ಬಿ I permission ಅಂದ್ರೆ ಅವರಿಗೆ ನಮಗೆ ಮತ್ತು S K D R D P micro ಫೈನಾನ್ಸ್ಗೆ ಯಾವುದೇ ಇದು ಕೊಟ್ಟಿಲ್ಲ, ನಮಗೆ ಮಾಹಿತಿ ಇಲ್ಲ.
Not
ಆದ ಕಾರಣ ನಿಮಗೆ ಪರ್ಮಿಷನ್ ಅಲ್ಲಿ ಅವರಿಗೆ ಕೊಟ್ಟಿಲ್ಲಲ್ಲ ಅಂತೇಳಿ ನಮಗೆ ಪರ್ಮಿಷನ್ not allowed ಅಂತ ಇನ್ಫಾರ್ಮೇಶನ್ ಅಂತ ಕೊಟ್ಟಿದ್ದಾರೆ ಅವರು ನಮಗೆ ಡೈರೆಕ್ಟ್ ಆಗಿ.
not available.
ಹಾ ಅದೊಂದಾಯ್ತಲ್ಲ. ಮತ್ತೆ ನಾನೇನು ಮಾಡಿದೆ, ನಮ್ಮ ಕೇರಳದ ಮನಿ ಲೆಂಡರ್ಸ್ ಆಕ್ಟ್ ಪ್ರಕಾರ, ಅಂದ್ರೆ ನಮ್ಮ ಕರ್ನಾಟಕದಲ್ಲಿ ಲೇವಾದೇವಿ ಅಂತಾರೆ, ನಮ್ಮ ಇಲ್ಲಿ ಜಿ ಎಸ್ ಟಿ ಸಹ ಒಟ್ಟಿಗೆ ಇರುವುದು ಅದು. ಕೇರಳದಲ್ಲಿ ಈ ಲೇವಾದೇವಿ ಅಂದ್ರೆ ಜಿ ಎಸ್ ಟಿ ಸಮೇತ ಆಗಿರುವ ಸಂಸ್ಥೆ ಮನಿ ಲೆಂಡರ್ಸ್ ಅಂತ. ಅದಕ್ಕೆ ನಾನು ಅರ್ಜಿ ಹಾಕಿದೆ, ಜಿ ಎಸ್ ಟಿಗೆ ಕೊಟ್ಟೆ, ಮನಿ ಲೆಂಡರ್ಸ್ಗೆ ಕೊಟ್ಟೆ. ಆಗಲೂ ಕೂಡ ನನಗೆಲ್ಲ ಅದರ ಮಾಹಿತಿ ಕೊಟ್ಟರು, ನಮ್ಮ ಹತ್ರ ಯಾವುದೇ ಪರ್ಮಿಷನ್ ಅವರು ತೆಗ್ದಿಲ್ಲ, ಇದು ನೀವು ಕೇಳಿದ ಪ್ರಶ್ನೆ ಸರಿ ಇದೆ, ಆರ್ ಟಿ ಇದು ಎರಡು ಸಾವಿರದ ಐದರ ಪ್ರಕಾರ ನೀವು ಕೇಳಿದ ಪ್ರಶ್ನೆಗೆ ನಾವು ಉತ್ತರ ಕೊಟ್ಟಿದ್ದೇವೆ, ಉತ್ತರ ಸಮೇತ ಕೊಟ್ಟು ಎರಡು ಇದನ್ನು ಕೊಟ್ಟಿದ್ದಾರೆ. ಇದರ ಬಗ್ಗೆ ಬೇಕಾದರೆ ನಿಮಗೆ ಇದು ಕಾನೂನು ಜ ಮುಖಾಂತರ ಹೋಗ್ಬೋದು, ಹೋರಾಟ ಮಾಡ್ಬೋದು ಅಂತೇಳಿ. ಅದೇ ಥರ ನಾನೇನು ಮಾಡಿದೆ, ಮತ್ತೆ ಬಿ ಸಿ ಟ್ರಸ್ಟ್ ಅನ್ನುವಾಗ ಟ್ರಸ್ಟ್ ಸಂಸ್ಥೆ ಯಾವುದಾದ್ರೂ ಒಂದು ರಿಜಿಸ್ಟರ್ ಆಗಿರಬೇಕು. ಈಗ ನಮ್ಮ ಇಲ್ಲಿ ಒಂದು ಟ್ರಸ್ಟ್ ಇದ್ದಾರೆ, ಅದು ರಿಜಿಸ್ಟರ್ ಆಗಿಯೇ ಬೇಕು, ಅದರ ಬಯಲ ಬೇಕು. ಹಾಗೆ ನಾನೇನು ಮಾಡಿದೆ, kasaragod ನಮ್ಮ ಸಬ್ ಜಿಲ್ಲೆಗೆ ಜಿಲ್ಲಾ ರಿಜಿಸ್ಟರ್ ಆಫೀಸಿಗೆ ಹಾಕಿದೆ. ಹಾಕುವಾಗ ಅವರು ನಮಗೆ ಕೊಟ್ಟ ಮಾಹಿತಿ ಏನಂದ್ರೆ, ನಮ್ಮ ಯಾವುದೇ ಇಲ್ಲಿ kasaragod ಜಿಲ್ಲೆಯಲ್ಲಿ ಇರುವ ಯಾವುದೇ ಆಫೀಸಲ್ಲಿ ರಿಜಿಸ್ಟರ್ ಆಗಿಲ್ಲ ಅಂತೇಳಿ ಕೊಟ್ಟರು. ಆ ನಂತರ ನಾವೇನು ಮಾಡಿದೆವು, ಇದನ್ನು ತನಿಖೆ ಮಾಡ್ಬೇಕಂದ್ರೆ ಅವ್ರ ಹತ್ರ ಒಂದು ಮಾಹಿತಿ ಕೊಟ್ಟೆ, ಹೀಗೆ ನಾವು ಮಾಡ್ತಾ ಇದ್ದೇವೆ, ಇದು ಇದುವರೆಗೆ ಬರಲಿಲ್ಲ ಅಂತ ಹೇಳಿ ಕೊಟ್ಟು ನಾವು ಪ್ರೆಸ್ ಮೀಟಿಂಗ್ ಕರೆದೇವೆ ಅದಕ್ಕೆ. ಆಗ ಪ್ರೆಸ್ ಮೀಟಿಂಗ್ ಹೋಗುವಾಗ ಹೇಳಿದರೆ, ದಾಖಲಾತಿ ಇದ್ರೆ ನಾವು ಅದನ್ನು ಇದು ಮಾಡುವ ಕರೆಕ್ಟ್.
ಈಗ ಅವರು ಹೇಳ್ತಾರೆ ಇದು ನಮ್ಮದು ಬಿ ಸಿ ಟ್ರಸ್ಟ್, ನಾವು ಬಿ ಸಿ ಏಜೆಂಟ್, ನಮಗೆ ಆರ್ ಬಿ I ಬ್ಯಾಂಕಿಗೆ ಪರ್ಮಿಷನ್ ಇದ್ದರೆ ಮಾತ್ರ ಸಾಕು ಅಂತ ಹೇಳ್ತಾರಲ್ಲ.
ಹಾಂ, ಆದರೆ ನಾವು ಬ್ಯಾಂಕಿನವ್ರ ಹತ್ರ ಕೇಳಿದ್ದೇವಲ್ಲ, ಎಸ್ ಬಿ I bank ಹತ್ರ, ಎಸ್ ಬಿ I ಬ್ಯಾಂಕಿಗೆ ಆರ್ ಟಿ I ಮುಖಾಂತರನೇ ಕೇಳಿದ್ದೇವೆ, ಖಾಲಿ ಬಾಯಿ ಮಾತಲ್ಲ, ಆರ್ ಬಿ I ಮುಖಾಂತರ ಎರಡು ಸಾವಿರದ ಐದು ಆಕ್ಟ್ ಆರ್ ಬಿ I ಇದು ಆಕ್ಟ್ ಪ್ರಕಾರ ನಾವು ಕೇಳಿದ್ದೇವಲ್ಲ ಸಂಸ್ಥೆಯಲ್ಲಿ. ಸಂಸ್ಥೆಗೆ ಹಾಕುವಾಗ ಅವರು ನಮಗೆ ಕೊಟ್ಟ ಮಾಹಿತಿ ಏನು, ಮಾಹಿತಿ ಅಲ್ಲ, ಅವರು ಲೆಟರ್ ಕೊಟ್ಟಿದ್ದಾರೆ ನಮಗೆ, ಬರೆದು ಕೊಟ್ಟಿದ್ದಾರೆ ಫುಲ್ ಗೌರ್ಮೆಂಟಿಂದ ಎಸ್ ಬಿ I ಇದರದ್ದೇ ಇದು ಬರೆದು ಕೊಟ್ಟಿದ್ದಾರೆ. ಏನಂದ್ರೆ ಇದು ಮೂರನೆಯ ಖಾತೆ, ಯಾವುದು ಈ ಸಿ ಸಿ ಖಾತೆ ಅಂತ ನಮಗೆ ಕೊಟ್ಟಿದ್ದಾರಲ್ಲ, ಇದು ಮೂರನೆಯವರ ಖಾತೆ, ನಿಮ್ ಮೂರನೇ ವ್ಯಕ್ತಿಗೆ ಖಾತೆ ಆದ ಕಾರಣ ನಿಮಗೂ ಮತ್ತು ನಮಗೆ ಯಾವುದೇ ಸಂಬಂಧ ಇಲ್ಲ, ಆ ಈ ಖಾತೆಯ ಬಗ್ಗೆ ನಿಮಗೆ ಕೊಡ್ಲಿಕ್ಕೆ ಆಗುದಿಲ್ಲ ಅಂತ ಕೊಟ್ಟಿದ್ದಾರೆ.
ಮೂರನೇ ವ್ಯಕ್ತಿಗೆ ಹ್ಮ್ ಅದರ ಬಗ್ಗೆ ಕೊಡ್ಲಿಕ್ಕೆ ಆಗುದಿಲ್ಲ.
ಆಗ ನಮಗೆ ಬೇಕಲ್ಲ ಇದು ಬ್ಯಾಂಕ್ ಎಲ್ಲಿ ಇದು ನಮ್ಮ ದುಡ್ಡು ಎಲ್ಲಿಗೆ ಹೋಗ್ತದೆ ಅಂತ ಬೇಕಲ್ಲ. ಅದರಲ್ಲೂ ಒಂದು ಒಂದು ಬ್ಯಾಂಕಿಗೆ ಹೋಗ್ಬೇಕು, ಇಲ್ಲಾಂದ್ರೆ ಈ ಸಂಘದ ಇದಕ್ಕೆ ಹೋಗ್ಬೇಕು.
ಕರೆಕ್ಟ್.
ಯಾವುದಿಲ್ಲ ಅಂದ್ರೆ ಮತ್ತೆ ನಾವು ಎಲ್ಲಿಗೆ ಅಂತ ದುಡ್ಡು ಕಟ್ಟೋದು ಇದನ್ನು? ನಾವು ಡೈರೆಕ್ಟ್ ಡಾಕ್ಯುಮೆಂಟ್ ಇಡ್ತೇವೆ. ನಿಮ್ಮ ಇದು ಸಂಘದ ಸಂಸ್ಥೆ ಸರಿ ಇದ್ರೆ ನೀವು ತಂದಿಡಿ ಎದುರಿಗೆ, ನಾವು ಕೂತ್ಕೊಳ್ತೇವೆ, ನಾವು ಡೈರೆಕ್ಟ್ ಆಗಿ ಕೂತ್ಕೊಳ್ತೇವೆ, ನಾವು ಹಿಂದ್ಗಡೆಯಿಂದಾಗಿ ಬಂದು ಕೂತ್ಕೊಳ್ಳೋದಿಲ್ಲ.
ಹಾಗಾದ್ರೆ ಡಿಬೇಟಿಗೆ ರೆಡಿ ಇದ್ದೀರಿ ನೀವು?
ನಾವು ರೆಡಿ ಇದ್ದೇವೆ, ಯಾವತ್ತು ಈಗ ಕರೆದರೂ ಕೂಡ ರೆಡಿ ಇದ್ದೇವೆ ನಾವು.
ಖಂಡಿತ ಇದ್ದೇವೆ, ಖಂಡಿತ ರೆಡಿ. ಸ್ಯಾಟಲೈಟ್ ಚಾನೆಲ್ ಮಲಯಾಳಂ ಯಾವುದೇ ಕರೆದ್ರು ನಾವು ರೆಡಿ ಇದ್ದೇವೆ, ನಾವು ಡಿಬೇಟ್ ಮಾಡ್ತೇವೆ, ದಾಖಲಾತಿ.
ಎಲ್ಲ ದಾಖಲಾತಿ ಇದೆ ನಿಮ್ಗೆ.
ನಮ್ಮ ಹತ್ರ ದಾಖ ಯಾವುದೇ ಇದಕ್ಕೂ ಹೋರಾಟ ಇದು ಹೋರಾಟ ಮಾಡ್ಬೇಕಾದ್ರೆ ನಾವು ಫಸ್ಟ್ ಅದರ ಹಿಂದಿನ ಇದನ್ನು ಚಿಂತನೆ ಮಾಡಬೇಕು. ಇವರಿಗೆ ಕರೆಕ್ಟ್ ಆದ ಇದು ಇದೆ, ಆ ರೂಟಲ್ಲಿ ಹೋಗ್ತಾ ಇದ್ದಾರಾ ಇಲ್ವಾ ಅಂತೇಳಿ ಇದು ಮಾಡ್ಬೇಕಲ್ಲ. ಅದೇ ತರ ಇನ್ನೊಂದು ಏನಾಯ್ತು ಅಂದ್ರೆ, ನಾವು ಇದು ಈ ಅಕೌಂಟ್ ಅಂತ ತಕೊಂಡೋಗಿ ಹೋಗಿದ್ದೇವೆ ಬ್ಯಾಂಕಿಗೆ, ಬೇರೆಯವರು ಹೋಗಿದ್ದಾರೆ ಮಹಿಳೆಯರು. ಹೋದಾಗ ಅವರು ಅಲ್ಲಿಂದ ಬ್ಯಾಂಕಿನ ಇದು ನಮಗೆ ಸಂಪರ್ಕ ಆಗಿಲ್ಲ, ಡೈರೆಕ್ಟ್ ಅಲ್ಲ.
ಬ್ಯಾಂಕಿಗೆ ನಮ್ಗೆ ಸಂಬಂಧ ಇಲ್ಲ ಅಂತ.
ಅವ್ರೇನ್ ಮಾಡಿದ್ದಾರೆ ಅಂದ್ರೆ, ನಾವೀಗ ಮಾತಾಡುವಾಗ ನಮಗೆ ನಾವು ಕೇಳಿದಂತ ಕ್ವಶನ್ ಕೊಡ್ಬೇಕಲ್ಲ ಅವ್ರ ಉತ್ತರ, ಅದು ಕೊಟ್ಟಿಲ್ಲ. ಅಕೌಂಟ್ ಇದು ನಿಮ್ಮ ಅಲ್ಲ, ಅವರು ಡೈರೆಕ್ಟ್ ಆಗಿ ಬ್ಯಾಂಕಿಗೆ ಹೋದ್ದು,
ಲೆಟರ್ ಬರೆದು ಕೊಟ್ಟರ ಅಲ್ಲ ಬಾರಿ ಬಾಯಿಯಲ್ಲಿ ಕೊಟ್ಟು ಸ್ಟೇಟ್ಮೆಂಟ್ ಕೊಡ್ಲಿಕ್ಕೆ ಆಗುದಿಲ್ಲ ಅಂತ ಹೇಳಿದ್ರೆ.
ಕೊಡ್ಲಿಕ್ಕೆ ಆಗುದಿಲ್ಲ ಅಂತೇಳಿ ಹೇಳಿದ್ದಾರೆ. ಆದ್ರೆ ನಮಗೆ ಯಾವ್ದಾದ್ರು ಒಂದು ಇದರಲ್ಲಿ ಸ್ಟೇಟ್ಮೆಂಟ್ ಬೇಕಲ್ಲ. ಇನ್ನೊಂದು, ಇವರಾಗಿ ಸಂಘದವರಾಗಿ ಕೊಡ್ತಾರೆ ಸ್ಟೇಟ್ಮೆಂಟ್. ಓಂ ಶ್ರೀ ಮಂಜುನಾಥ ನಮಃ ಅಂತ ಇದರಲ್ಲಿ ಈ ಲೆಟರ್ ಕೊಡ್ತಾರೆ. ಲೆಟರ್ ಕೊಡುವಾಗ ಇದರಲ್ಲಿ ಏನ್ ಮಾಡ್ತಾರೆ ಗೊತ್ತಾ, ಈಗ ನಮ್ಮ ಸ್ಟೇಟ್ಮೆಂಟ್ ಅಂತೇಳಿ ನಿಮಗೆ ನಮ್ಮ ಈ ಖಾತೆಯಲ್ಲಿ ಸ್ಟೇಟ್ಮೆಂಟ್ ಕೊಡ್ತಾರೆ, ಅಕೌಂಟ್ ನಂಬರ್ ಕೊಡ್ತಾರೆ, ಎಸ್ ಬಿ ಐ ಬ್ಯಾಂಕಿನ ಅಕೌಂಟ್ ನಂಬರ್ ಕೊಡ್ತಾರೆ. ನಮ್ಮ ಸ್ಲಿಪ್ಪಲ್ಲಿ, ಈ ಅಂಟಿಸುವ ಸ್ಲಿಪ್ಪಲ್ಲಿ ಎಸ್ ಬಿ ಐ ಬ್ಯಾಂಕಿನ ರಿಸಿಪ್ಟ್ ಆಗ್ತದೆ ಇದು. ಇದರಲ್ಲಿ ಖಾತೆ ನಂಬರ್ ನೋಡಿ, ಬೇರೆನೇ ಖಾತೆ ನಂಬರ್ ಇದೆ, ಎಸ್ ಬಿ ಐಂದು ಖಾತೆ ನಂಬರ್ ಕೊಟ್ಟಿದ್ದಾರೆ. ಆದರೆ ನಮಗೆ ತಿಂಗಳಲ್ಲಿ ಸ್ಟೇಟ್ಮೆಂಟ್ ಕೊಡುವಾಗ ಸಿ ಸಿ ಖಾತೆ ನಂಬರ್ ಬೇರೆ, ಸಿ ಸಿ ಖಾತೆ ನಂಬರ್ ಆಗ್ತದೆ ಸಾಲ ನೀಡಿದ bank Union Bank of India Kasaragod. ನಮ್ಮ ಸ್ಟೇಟ್ಮೆಂಟ್ ಅವರು ಕೊಟ್ಟ ಸ್ಟೇಟ್ಮೆಂಟಲ್ಲಿ ಇದು ಇದು ಅವರು ಇವರು ಕೊಡುವ ಈ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಸಂಸ್ಥೆಯವರು ಕೊಡುವಂತಹ ಸ್ಟೇಟ್ಮೆಂಟ್ ಇದು.
Dharmasthala S K D R D P ಸಂಸ್ಥೆಯವರು ಕೊಡುದು.
ಈ ಖಾತೆ ನಂಬರು ಇದು ಬ್ಯಾಂಕಿನ ಯೂನಿಯನ್ ಬ್ಯಾಂಕ್ ಹೆಸರು. ಆದರೆ ವಾರದಲ್ಲಿ ಇವರು ಹಣ ವಸೂಲಿ ಮಾಡುವ ಕೇಂದ್ರದಲ್ಲಿ ನಮಗೆ ಕೊಡುವಂತಹ slip S B I bank, S B I ಬ್ಯಾಂಕಿನ ಖಾತೆ ನಂಬರು ಬೇರೆನೇ ಇಲ್ಲಿ ಕಾಣ್ತಾ ಇದೆ. ಅದು ಕರೆಕ್ಟಾಗಿ ಕ್ಲಿಯರ್ ಆಗಿ ಬರ್ತಾ ಇಲ್ಲ. ಅದೊಂದು ಅಷ್ಟೇ, ಒಂದು ತಿಂಗಳು ಎರಡು ತಿಂಗಳು ಜಾಸ್ತಿ ಆದ್ರೆ ಇರಲ್ಲ. ಅದನ್ನು ಚಿನ್ನದಾಗೆ ಜೋಪಾನಾಗಿ ಇಡಬೇಕು, ಆದ್ರೇನೆ ಇದರಲ್ಲಿ ಕಾಣ್ತಾ ಇರೋದು. ಆದ್ರೆ ಈಗ ಈ ನಾವು ಕಟ್ಟುವಂತ ದುಡ್ಡು ಎಲ್ಲಿಗೆ ಹೋಗ್ತದೆ? ಅಲ್ಲೇ ನಮಗೆ ಸಂಶಯ ಬಂತಲ್ಲ. ಇದನ್ನು ಯಾರು ಚಿಂತನೆ ಮಾಡುದಿಲ್ಲ. ಅಂದ್ರೆ ಇದು ಮ ಈ ದೇವರ ಹೆಸರು ಹೇಳಿ ಮಾಡಿರುವಂತಹ ಸ್ಟೇಟ್ ಇದು ಸ್ಟೇಟ್ಮೆಂಟ್ ಅಲ್ವಾ? ಆದ ಕಾರಣ ಯಾರು ಕೂಡ ಇದರ ಬಗ್ಗೆ ತಲೆಕೆಡಿಸುವಂತ ಧ್ವನಿ ಎತ್ತುದಿಲ್ಲ. ಏನಿದ್ರು ಇಲ್ಲಿ ಮಂಜುನಾಥ ಸ್ವಾಮಿ ಹೆಸರು ಹೇಳಿದ್ದಾರೆ, ಫೋಟೋ ಇಟ್ಟಿದ್ದಾರೆ. ಅದು ಅಲ್ಲದೆ ಇದು ನೋಡಿ, ಇದಾಗ್ತದೆ ಅವರ ಬುಕ್ಕಿನಲ್ಲಿ ಕೊಟ್ಟಿರುವಂತಹ ಇದು ನಿರ್ಣಯ ಪುಸ್ತಕ ಅಂತ ಹೇಳಿ ಕೊಟ್ಟಿದ್ದಾರೆ ಅಲ್ಲ, ಇದರಲ್ಲಿ ಈ ಇದು ಕೊಟ್ ಇಟ್ಟಿದ್ದಾರೆ. ಆದ ಕಾರಣ ನಮಗೆ ಯಾವ್ದಾದ್ರು ಒಂದು ಇದು ಬೇಕಲ್ಲ. ಈಗ ಬ್ಯಾಂಕಿಗೆ ಅವ್ರು ಹೇಳ್ತಾರೆ ಬ್ಯಾಂಕಿಗೆ ಹೋಗಿ ಅಂತೇಳಿ, ಬ್ಯಾಂಕಿಗೆ ಹೋಗುವಾಗ ಈ ತರ ಕೊಡ್ತಾರೆ. ಮತ್ತೆ ನಾವು ಎಲ್ಲಿಗೆ ಹೋಗ್ಬೇಕು? ಯಾರನ್ನು ಪ್ರಶ್ನೆ ಪ್ರಶ್ನೆ ಮಾಡ್ಬೇಕು?
ಜನಗಳು ಏನಂತ ಇದ್ದಾರೆ?
ಜನಗಳಿಗೆ ಅಂದ್ರೆ ನೋಡಿ, ಸರಿಯಾದ ಮಾಹಿತಿ ಕೊಟ್ಟರೆ ತಾನೇ ಜನಗಳು ಮಾತಾಡೋದು.
ಈಗ
ಇದು ಈಗ ಮೊದಲಿಗೆ ಇವರು ಇದನ್ನು ತೋರಿಸಿದ್ರೆ ಜನಗಳು ಏನಂತಾರೆ, ಇದು ಮಂಜುನಾಥ ಸ್ವಾಮಿಯದ್ದು, ಹ? ಅದ್ರ ಜೊತೆಗೆ ಇದು ಇದರಲ್ಲಿ ಬ್ಯಾಂಕು ಕೂಡ ಟೈ ಅಪ್ ಅಂತ ಹೇಳ್ತಾರೆ. ಆದ್ರೆ ಯಾವ್ದು ಇದು ಇದರಲ್ಲಿ ಸತ್ಯ ಯಾವುದು?
ಜನಗಳು ಅಂದ್ರೆ ಜನಗಳೀಗ ಕೆಲವರು ನಮ್ಮ ವಿರುದ್ಧ ಎತ್ತಿ ಕಟ್ಟಿದ್ದಾರೆ ಈಗ. ಅಂದ್ರೆ ನಾವು ಹೇಳುತ್ತಿರುವುದು ಸುಳ್ಳು ಮಾಹಿತಿ, ನಾವು ಅಪಪ್ರಚಾರ ಮಾಡ್ತೇವೆ ಅಂತ ಹೇಳಿ. ಯಾಕೆ ನಾವು ಅಪಪ್ರಚಾರ ಮಾಡ್ಬೇಕು ಹೇಳಿ ನೀವು? ಈಗ ನಾವು ಜನರಿಗೋಸ್ಕರವೇ ಮಾತಾಡ್ತಾ ಇದ್ದೇವೆ. ಇದು ನಾವು ಮಾತಾಡೋದು ಯಾಕಂದ್ರೆ ಜನರ ಸಂಶಯ ನಿವಾರಣೆ ಆಗ್ಬೇಕು ಅಂತ ಹೇಳಿ. ಈ ಜನರೇ ಇದನ್ನು ಅರ್ಥ ಮಾಡಿಕೊಳ್ಬೇಕು. ಅವರ ಕೆಲವ್ರನ್ನ ಅರ್ಥ ಮಾಡ್ಲಿಕ್ಕೆ ಬಿಡುವುದಿಲ್ಲ. ಯಾಕಂದ್ರೆ ನೀವು ವಿಡಿಯೋ ನೋಡಬಾರ್ದು, ವಾರ್ತೆಯಲ್ಲಿ ಬಂದದ್ದು ಸುಳ್ಳು ಅಂದ್ರೆ ಜನರಿಗೆ ಹೇಳುವುದೊಂದು ಮಾತು ಇವರೇನಂತ ಹೇಳಿದ್ರೆ, ನಿಮಗೆ ಸಾಲ ಬೇರೆ ಯಾರು ಕೊಡ್ತಾರೆ ಅಂತ.
ಈಗ ಸಾಲ ತಗೊಂಡು ಇದು ಕಟ್ಟಬೇಕಲ್ಲ, ಏನ್ ಹೇಳ್ತೀರಾ?
ಸಾಲದವರು ಕಟ್ಟಬೇಕು ಸರ್, ಖಂಡಿತ ಕಟ್ಟಬೇಕು. ಅದು ನಾವು ಬೇಡ ಅಂತ ಹೇಳ್ಬಾರ್ದು,
ಅರೇ ಸರಿ, ನೀವು ಸಾಲ ತಕೊಂಡು ಇದು ತಕೊಂಡದ್ದು ಕಟ್ಟಲೇಬೇಕು, ನಾವು ಕಟ್ಟುದಿಲ್ಲ ಅಂತ ಹೇಳುದಿಲ್ಲ.
ಕಟ್ಟಲೇಬೇಕು ಸರ್.
ಇವತ್ತಿಗೂ ಕೂಡ ಕಟ್ಟಬೇ ಯಾರ ಹತ್ರ ಕೂಡ ಕಟ್ಟಬೇಡಿ ಅಂತ ಕೂಡ ಹೇಳುದಿಲ್ಲ.
ಕಟ್ಟಬೇಡಿ ಅಂತಲೂ ಹೇಳುದು ತಪ್ಪು, ತಪ್ಪು ಅಲ್ಲ ಅದು.
ಆದ್ರೆ ನೋಡಿ, ಈ ತರ ಬಂದ್ರೆ ನಮಗೊಂದು ಸಂಶಯ ಅಲ್ಲ, ನಮ್ಮ ಕಟ್ಟಿದ ದುಡ್ಡು ಎಲ್ಲಿಗೆ ಹೋಗ್ತದೆ? ನಾಳೆ ಬ್ಯಾಂಕ್ ಎಲ್ಲಿಯಾದ್ರೂ ಬ್ಯಾಂಕಿನ ನೋಟಿಸ್ ಬಂದ್ರೆ ನಾವು ಹೇಳ್ತೇವೆ, ಈ ಕ ಈ ಪುಸ್ತಕದಲ್ಲಿ ನಾವು ಕಟ್ಟಿದ್ದೇವೆ ದುಡ್ಡು, ನಾವು ಕಟ್ಟಿದ್ದೇವೆ, ನಾವು ತೋರಿಸಿದ್ದೇವೆ, ಇದಕ್ಕೆ ಯಾವ್ದು ಇದೆ ಪ್ರೂಫ್ ಯಾವ್ದಿದೆ? ಇದೇ ತಾನೇ ಪ್ರೂಫ್ ಇರೋದು, ಇಲ್ಲೇ ಇದೆ ಅಲ್ವಾ? ಅವರ ಸ್ಟೇಟ್ಮೆಂಟ್ ಒಂದು, ಈ ಸ್ಲಿಪ್ಪಲ್ಲಿ ಅಂಟಿಸುವುದು ಒಂದು, ಬುಕ್ಕಲ್ಲಿ ಬರೆಯುವುದು ಒಂದು. ಆದ್ರೆ ಯಾರಿಗೆ ಕಟ್ಟಬೇಕು? ಬ್ಯಾಂಕಿನವರು ಕೇ ಇದು ಬಂದ್ರೆ ಏನಂತ ಉತ್ತರ ಕೊಡ್ಬೇಕು ನಾವು?
ಅದು ನಮಗೆ ಸಂಶಯ ಬಂದ್ರೆ ಕೇಳುವ ಹಕ್ಕು ಎಲ್ಲರಿಗೂ ಇದೆ ಅಲ್ಲ ಸರ್. ಸಹಜವಾದ ಉತ್ತರ ಕೊಡ್ಬೇಕಲ್ಲ. ಈಗ ಈ ಪುಸ್ತಕವನ್ನು ನಾವು ಈಗ ಮೊದಲು ಇದು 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 ದಾಖಲೆ ಅಂತ ಹೇಳ್ತಾರೆ ಅವರು. ಇದು ಹೇಗೆ ದಾಖಲೆ ಆಗುದು? ಈ ಅವರು ಬರೆದ ನಿಯಮಗಳು, ಈಗ ಅವರು ಅದರಲ್ಲಿ ಮೊದಲು ನಿಯಮ ಬರೆದಿದ್ದಾರೆ, ನಮ್ಮ ಶಾಖೆ ಇರುವುದು ಕಾಂಜಂಗಾಡಿನಲ್ಲಿ ಅಂತ ಬರೆದಿದ್ದಾರೆ. ಆದ್ರೆ ಕಾಂಜಂಗಾಡಿ ಎಸ್ ಬಿ ಐ ಶಾಖೆ ಅಂತ ಆದ್ರೆ ಕಾಂಜಂಗಾಡಿನ ಎಸ್ ಬಿ ಐ ಶಾಖೆ ಒಂದು ಪಾಸು ಪುಸ್ತಕ ಇರುವ ಮೆಂಬರ್ ನಾನು ನೋಡ್ಲಿಲ್ಲ.
ಈ ಕಾಂಜಂಗಾಡು ಇಲ್ಲಿಂದ ಎಷ್ಟು ದೂರ ಆಗುತ್ತೆ?
ಕಾಂಜಂಗಾಡಿಗೆ ಇಲ್ಲಿಂದ ಒಂದು ನಲವತ್ತೈದು ನಲವತ್ತೈದು ಕಿಲೋಮೀಟರ್ ಇರ್ಬೋದು.
ಅದಕ್ಕೆ ಇಲ್ಲಿಯ ಇಲ್ವಾ S B I bank?
ಇದೆ, kasaragod ಲ್ಲಿ ಇದೆ, ಈಗ ಮುಳ್ಳೇರಿಯದಲ್ಲಿದೆ, ಬದಿರ್ಕದಲ್ಲಿ ಎಲ್ಲ ಜಾಗದಲ್ಲಿ ಎಸ್ ಬಿ I ಇದೆ.
ಅದು.
ಯಾಕೆ ಕಾಂಜಂಗಾಡಿನಲ್ಲಿ ಮಾಡಿದ್ದಾರೆ ಇಲ್ಲಿ? ಅಂದ್ರೆ ನನ್ನ ಸಂಶಯ ಅಂದ್ರೆ ಇಲ್ಲಿಂದ ಕಾಂಜಂಗಾಡ್ಲಿಗೆ ಯಾರು ಕೂಡ ಇದನ್ನು ಕೇಳಿಕೊಂಡು ಹೋಗ್ಲಿಕ್ಕಿಲ್ಲ ಅಂತ ಒಂದು ಉದ್ದೇಶ ಆಗಿರ್ಬೋದು ನನ್ನ ಡೌಟು. ಹಾಗೆ ಒಂದು ಬರ್ದಿಟ್ರೆ ಆಮೇಲೆ ಎಲ್ಲ ಭಾಗ ಎಲ್ಲ ನಿಯಮಗಳನ್ನ ಪೆನ್ನಲ್ಲೇ ಬರ್ದಿಟ್ಟದ್ದು, ಮತ್ತೆ ಬ್ಯಾಂಕ್ ಬರೆದು ಕೊಟ್ಟದಲ್ಲ. ನಾವು ಬ್ಯಾಂಕನ್ನು ಸುಮ್ಮನೆ ಇದು ಮಾಡಬಾರ್ದು. ಅಂದ್ರೆ ಬ್ಯಾಂಕಲ್ಲಿ ಏನೋ ಇರ್ಬೋದು ಇವರಿಗೆ, ಅದು ನಮಗೆ ಗೊತ್ತಿಲ್ಲ. ಅಂದ್ರೆ ಅದು ಕೊಡ್ಲಿಕ್ಕೆ ಆಗೋದಿಲ್ಲ ಅಂತ ಬ್ಯಾಂಕ್ ಹೇಳಿದಾರಲ್ಲ, ಅವರ ಮಾಹಿತಿಯನ್ನು ನಿಮಗೆ ಹೊರಗೆ ಕೊಡ್ಲಿಕ್ಕೆ ಆಗೋದಿಲ್ಲ ಅಂತ ಹೇಳಿದ್ದಾರೆ. ಅವರಿಗೆ ಈಗ ವ್ಯವಹಾರ ಏನೋ ಇರ್ಬೋದು. ಅದು ಸ್ವಸಹಾಯ ಸಂಘ ಮಾಡಿದರೆ ಈ ಅಕೌಂಟ್ ಎಲ್ಲ ಇವರ ಕೈಯಲ್ಲಿ ಬೇಕಿತ್ತಲ್ಲ, ಯಾರ ನಮ್ಮ ಸಂಘದ ಸದಸ್ಯರ ಕೈಯಲ್ಲಿ ಬೇಕಿತ್ತು.
ಆದ್ರೆ ಬ್ಯಾಂಕಿನವರ ಇದು ಬ್ಯಾಂಕಿನವರ ಜೊತೆ ಕೂಡ ನಾವು ಇದು ಮಾಡಿ ಕ್ವಶನ್ ಮಾಡ್ಬೇಕಲ್ಲ ಇದಕ್ಕೆ. ಈಗ ಬ್ಯಾಂಕಿನವರು ಕೂಡ ಉತ್ತರ ಕೊಡ್ಬೇಕಲ್ಲ ಇದಕ್ಕೆ. ಈಗ ನಮ್ಮ ಅಕೌಂಟ್ ತಗೊಂಡೋಗಿ ಕೊಟ್ರೆ ಸರಿಯಾದ ಮಾಹಿತಿ ಕೊಡ್ಬೇಕು. ನಾನು ಲೋನ್ ತೆಗೆದಾಗ ನನ್ನ ಅಕೌಂಟಿಗೆ ಬಂದ ದುಡ್ಡು ಮೊದಲಿಗೆ ಕ್ಯಾಶ್ ಕೊಡ್ತಾ ಇದ್ರು. ಎರಡನೇ ನನ್ನ ಅಕೌಂಟಿಗೆ ಬಂದ ದುಡ್ಡು ಎಸ್ ಬಿ I ಬ್ಯಾಂಕಿಂದ, S B I bank NEFT cash ಅಂತ ಬಂದಿದೆ, S K D R D P.
S K D
ಆದರೆ ನಾ ಆಗ S B I tie up ಇಲ್ಲ ಇವರದ್ದು, ಇಲ್ಲೋ ಇದು ಅಂತ ಗೊತ್ತಿಲ್ಲ, ಆಗ ಟೈ ಅಪ್ ಆಗಿದೆ ಇಲ್ವಾ ಅಂತ. ಆದರೆ ನಮ್ಮ ಖಾತೆ ಇದ್ದದ್ದು ಯೂನಿಯನ್ ಬ್ಯಾಂಕಲ್ಲಿ, ನನ್ನ ಸಂಘದ ಖಾತೆ ಯೂನಿಯನ್ ಬ್ಯಾಂಕಲ್ಲಿ. ಯೂನಿಯನ್ ಬ್ಯಾಂಕಿಂದ ತಾನೇ ನನಗೆ ದುಡ್ಡು ಬರಬೇಕು. ನನ್ನ ನನ್ನ ಅಕೌಂಟ್ ಇರೋದು ಕೆನರಾ ಬ್ಯಾಂಕ್, ಸಿಂಡಿಕೇಟ್ ಬ್ಯಾಂಕ್ ಇತ್ತು ಬದಲು ಈಗ ಕೆನರಾ ಬ್ಯಾಂಕ್ ಆಗಿದೆ. ಆ ಅಕೌಂಟಿಗೆ ಬಂದದ್ದು S B I NEFT cash ಅಂತ. ಯೂನಿಯನ್ ಬ್ಯಾಂಕ್ನವರು ಲೋನ್ ಕೊಟ್ಟರೆ ಅದೇ ಬ್ಯಾಂಕಿಂದ ನನ್ನ ಅಕೌಂಟಿಗೆ ಬರಬೇಕು. ಆಗ ಕೂಡ ನನಗೊಂದು ಸಂಶಯ ಬಂತಿದೆ ಅಲ್ಲಿ. ಆದರೂ ಕೂಡ ಇದರ ಬಗ್ಗೆ ನಾನು ಅಷ್ಟು ಯೋಚನೆ ಮಾಡಿಲ್ಲ. ಯಾಕಂದ್ರೆ ಇದು ಹಾ ಸರಿ ಬ್ಯಾಂಕಿಂದ ಬಂದಿದೆ ಅಂತೇಳಿ ನಮಗೆ ಒಂದು ಸ ಹಾ ಹಾ ಅದೇ ಫಸ್ಟ್.
ದುಡ್ಡು ಬಂತಲ್ಲ, ನಮಗೆ ಅಷ್ಟು ಸಾಕು, ಎಲ್ಲಿಂದಾದ್ರೆ ಏನು.
ಮತ್ತೆ ನೋಡುವಾಗ ಇದು ಇದರ ಬಗ್ಗೆ ಚಿಂತನೆ ಮಾಡುವಾಗ ಈ ತರ ನಮಗೆ ಸಿಕ್ಕಿದೆ.